ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಕೆಲವೊಂದಿಷ್ಟು ಜನ ಲೈಫಲ್ಲಿ ಬರ್ತಾರೆ, ಶುರುವಾತಲ್ಲಿ ಅವ್ರ ಮಾತುಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ನಿನ್ನ ಮಾತು ಕೇಳ್ತಾ ಇದ್ರೆ ಅದರಲ್ಲಿ ಪ್ರಪಂಚ ಇದೆ, ನಿನ್ನ ಮಾತು ಕೇಳ್ತಾ ಇದ್ರೆ ಏನೋ ಒಂಥರ ಸ್ವೀಟ್ ಅನ್ಸುತ್ತೆ, ನಿನ್ ಮಾತು ಕೇಳ್ತಾ ಇದ್ರೆ ನಾನು ಪ್ರಪಂಚನೇ ಮರೆತು ಹೋಗ್ತೀನಿ ಅಂತ ನಂಬಿಸ್ತಾರೆ. ಬಟ್ ಏನಾಗತ್ತೆ, ಹೋಗ್ತಾ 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 ಅದೇ ಮಾತುಗಳವರಿಗೆ ಅದೇ ಮನುಷ್ಯ ಅದೇ ಮಾತಿರತ್ತೆ. ಬಟ್ ಅಲ್ಲಿ ಅವಶ್ಯಕತೆ ಮುಗ್ದಿರತ್ತಲ್ಲ, ಅವರೇ ಮಾತಾಡ್ತಾರೆ. ಏನಂತ ಗೊತ್ತಾ, ಇರಿಟೇಟ್ ಆಗತ್ತೆ, ಮಾತಾಡ್ಬೇಡ ಅಂತ. ಸೊ ಯಾಕೆ ಹಾಗೆ ಮಾತಾಡ್ತಾರೆ? ಪ್ರೀತಿನೇ ಇರಲು ಅವರಲ್ಲಿ. ಸೊ ಇದನ್ನ ನೀವು ಕೇಳಕ್ ಹೊರಟ್ರೆ ನಾನು ನಿಮ್ಮೊಂದು ವಿಡಿಯೋದಲ್ಲಿ ನೋಡಿ, ಪ್ರೀತಿ ಇತ್ತು ಅವಶ್ಯಕತೆ ಮೇಲೆ, ಅದು ಅವಾಗ ಮಾತ್ರ, ಬಟ್ ಇವಾಗ ಇಲ್ಲ. ನೋಡಿ, ಬೇಕು ಅಂತ ಅನ್ನಿಸ್ದಾಗ ಒಬ್ಬ ಮನುಷ್ಯನಿಗೆ 300 ಕಿಲೋಮೀಟರ್ ನಮಗೆ 30 ಕಿಲೋಮೀಟರ್ ಅನ್ಸಕ್ ಶುರು ಆಗತ್ತೆ. ಬೇಡ ಅಂತ ಅನ್ನಿಸ್ದಾಗ 30 ಕಿಲೋಮೀಟರ್ 300 ಕಿಲೋಮೀಟರ್ ಅಂತ ಅನ್ಸಕ್ ಶುರು ಆಗುತ್ತೆ. ಅಂದ್ರೆ ಬೇಕು ಮತ್ತೆ ಬೇಡಿಕೆಗಳ ಮೇಲೆ ಈ ಒಂದು ರಿಲೇಶನ್ಶಿಪ್ ನಿಲ್ಲುವಂಥದ್ದು. ಯಾವ ವ್ಯಕ್ತಿ ಶುರುವಾತಲ್ಲಿ ನಿಮ್ಮ ಮಾತನ್ನ ನಂಬ್ತಾ ಇದ್ರು ಅಥವಾ ತುಂಬಾ ಇಷ್ಟ ಪಡ್ತಾ ಇದ್ರು, ಇವತ್ತಿಗೆ ಆ ವ್ಯಕ್ತಿ ನಿಮ್ಮ ಮಾತನ್ನ ನಂಬ್ತಾ ಇಲ್ಲ ಅಥವಾ ಇಷ್ಟಾನೇ ಪಡ್ತಾ ಇಲ್ಲ ಅಂತ ಹೇಳಿದ್ರೆ ಇಷ್ಟೇ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ಪ್ರೀತಿ ಇಲ್ಲ, ಅವಶ್ಯಕತೆ ಮುಗಿದು ಹೋಗಿದೆ, ಅಂಡ್ ನೀವು ಅವರ ಲೈಫ್ ಅಲ್ಲಿ ಮುಖ್ಯ ಇಲ್ಲ ಆಕ್ಚುಲಿ. ಇದಕ್ಕೋಸ್ಕರ ನೋಡಿ, ತುಂಬಾ ಮುಖ್ಯ ಅನಿಸಿದಾಗ ನಾವೇನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತೀವಿ ಲೈಫಲ್ಲಿ. ಎಷ್ಟನ್ನು ನಮ್ಗೆ ಬೇಡ ಅಂತಂದಾಗ ಅದೆಷ್ಟೇ ಮುಖ್ಯವಾಗಿದ್ರು ಕೂಡ ಅದ್ರ ಕಡೆ ತಿರುಗು ನೋಡಲ್ಲ. ಇದು ಮನುಷ್ಯನ ಸಹಜವಾಗಿರ್ತಕ್ಕಂಥ ಗುಣ. ಬಟ್ ಎಷ್ಟೋ ಜನ ಏನಂತ ಹೇಳಿದ್ರೆ, ಅವರು ತುಂಬಾ ನಿಮ್ಮನ್ನ ಕೇವಲ ನೋಡ್ತಾ ಇದ್ರು ಕೂಡ ಅಗೇನ್ ಅವ್ರ ಹತ್ರ ಹೋಗ್ತೀರಿ, ಅಗೇನ್ ಅವ್ರ ಹತ್ರ ಮಾತಾಡ್ತೀರಿ, ಅಗೇನ್ ಅವ್ರ ಹತ್ರ ಪ್ರೀತಿ ಕೇಳ್ತೀರಿ. ಬಟ್ ಯಾವ ವ್ಯಕ್ತಿ ನಿಮ್ಮನ್ನ ಕೇವಲವಾಗಿ ನೋಡ್ಬಿಟ್ಟು, ಯಾವ ವ್ಯಕ್ತಿ ನಿಮ್ಮನ್ನ ತುಂಬಾ ಲೈಕ್ ನೆಗ್ಲೆಕ್ಟ್ ಮಾಡಿ ದೂರ ಸರ್ಸಕ್ಕೆ ಪ್ಲಾನ್ ಮಾಡ್ತಾರೆ, ಅಂತ ವ್ಯಕ್ತಿಗಳ ಪ್ರೀತಿ I think ನನ್ನ ಪ್ರಕಾರ ವೆಸ್ಟ್. ಅವತ್ತಿಗೆ ಎಲ್ಲಾ ರೀತಿ ಚೆನ್ನಾಗ್ ಅನಿಸ್ತಾ ಇತ್ತು, ಇವತ್ತಿಗೆ ಚೆನ್ನಾಗ್ ಅನಿಸ್ತಾ ಇಲ್ಲ ಅಂದ್ರೆ ನೀವೇ ಸರ್ವಸ್ವ ಆಗಿರ್ಲಿಲ್ಲ ಅವರ ಲೈಫ್ ಅಲ್ಲಿ ಲಾಂಗ್ ಟರ್ಮ್ ಜರ್ನಿ ಒಳಗಡೆ. This point ಮೇಲೆ ಫೋಕಸ್ ಮಾಡಿ. ಲಾಂಗ್ ಟರ್ಮ್ ಅಂತ ಏನ್ ಜರ್ನಿ ಇದೆ, ಆ ಜರ್ನಿನಲ್ಲಿ ನಿಮ್ಮನ್ನ ಆಸ್ ಎ ವೈಫ್, ನಿಮ್ಮನ್ನ as a husband, as a good friend, bestie ಅಂತ ನಿಮ್ಮನ್ನ ತಗೊಂಡಿಲ್ಲ, ಆಸ್ ಎ ಟೈಮ್ ಪಾಸ್. 10ರಲ್ಲಿ 11 ನೀವು ಕೂಡ ಹಾಗೆ ಆಸ್ it is ಅವ್ರಿಗೊಂದು ಟೈಮ್ ಪಾಸ್, ಫ್ಲರ್ಟ್ ಅಂತ ಬೇಕಿತ್ತು, ಸೊ ಅದಕ್ಕೋಸ್ಕರ ನಿಮ್ಮನ್ನ ಕನೆಕ್ಟ್ ಮಾಡ್ಕೊಂಡಿದ್ರೆ, ಅದನ್ನ ಬಿಟ್ಟು ನೀವೇನಾದ್ರೂ ಇಲ್ಲ ನನ್ನ ಲೈಫಲ್ಲಿ ಇವ್ರು ಸರ್ವಸ್ವ ಆಗಿ ತಗೊಂಡಿದ್ರು, ಸೊ ಆ ಕಾರಣಕ್ಕೆ ನಾನ್ ಸೀರಿಯಸ್ ಆಗಿ ತಗೊಂಡೆ ಅಂತ ನೀವು ಅನ್ಕೊಂಡಿರ್ಬೋದು. ಬಟ್ ಸ್ಟಿಲ್ ಅವರೇನಾದ್ರೂ ಇವತ್ತಿಗೆ ತುಂಬಾ ನಿಮ್ಮನ್ನ ಕೇವಲವಾಗಿ ಬಿಹೇವ್ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಅವರ ಪ್ರೀತಿ ನನ್ನ ಪ್ರಕಾರ ಸುಳ್ಳು, ಆ ಪ್ರೀತಿ ಅಲ್ವಲ್ಲ ಆಕ್ಚುಲಿ. ಅಂಡ್ ಇಲ್ಲ ಅವಶ್ಯಕತೆ ಮುಗ್ತಿದೆ ಅಂತ ಅರ್ಥ. ಇಂಪಾರ್ಟೆನ್ಸ್, ಮೆಜಾರಿಟಿ ಅಂಡ್ ನೀವೇ ಸರ್ವಸ್ವ ಅನ್ನೋ ಹಾಗಿದ್ದಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡ್ತಾ ಇರ್ಲಿಲ್ಲ. ಓಕೆ, ಸೊ ಇದೆಲ್ಲರ ಲೈಫಲ್ಲಿ ಕೂಡ ನಡೆದೋಗುತ್ತೆ ಅಂಡ್ ಎಲ್ಲರ ಬಾಳಲ್ಲೂ ಕೂಡ ಇದಾಗಿರೋದು. ಇವತ್ತಿನ ಜನರೇಷನ್ ಅಲ್ಲಿ ಇವತ್ತಿನ ಒಂದು ಲವ್ ಪ್ರೀತಿ ಹೇಗಿದೆ ಅಂತ ಹೇಳಿದ್ರೆ ಅವಶ್ಯಕತೆ ಮೇಲೆ ಎಲ್ಲ ದುಡ್ಡಿಂದ ಅಳಿತಾ ಇದ್ದಾರೆ. ದುಡ್ಡು ಕೊಟ್ರೆ ಸಾಕು, ಒಂದು ರಿಲೇಶನ್ಶಿಪ್ ನ ಮೇಂಟೈನ್ ಮಾಡ್ಬೋದು, ದುಡ್ಡಿದ್ರೆ ಸಾಕು, ಅವರ ಅವಶ್ಯಕತೆಗಳನ್ನ ಪೂರೈಸಬಹುದು, ನಮಗೆ ಹೇಗ್ ಬೇಕೋ ಹಾಗೆ ನಾವ್ ಇರ್ಬೋದು. ಸೊ ಇದನ್ನೆಲ್ಲಾನು ಕೂಡ ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಒಂದು ಥಾಟ್ ಇರತ್ತೆ. ಬಟ್ ಅದ್ಯಾವ್ದು ಕೂಡ ಇವತ್ತಿಗೆ ಉಳಿದಿಲ್ಲ ಸ್ನೇಹಿತರೆ. ನಿಮ್ಮ ಲೈಫಲ್ಲೂ ಕೂಡ ಹೀಗೆ ಆತರ ಆಗ್ತಾ ಇದ್ರೆ ಸೊ ನಿಮ್ಮ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಳ್ಳಿ. ಪ್ರೀತಿ ಅನ್ನೋ ಒಂದು ಲೈಕ್ ಒಳ್ಳೆ ಪವಿತ್ರವಾಗಿರ್ತಕ್ಕಂಥ ರಿಲೇಶನ್ಶಿಪ್ ಅಲ್ಲಿ ನೀವು ಹಾಳಾಗ್ಬಿಡ್ಬೇಡಿ. Thank you so much guys video ನೋಡಿದ್ದಕ್ಕೆ. ಅಂಡ್ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much. ನಮಸ್ತೆ.